ಇವತ್ತು ಬೆಳಿಗ್ಗೆ ಬೇಗ ಏಳಕ್ಕಾಗಲಿಲ್ಲ. ಹೀಗಾಗಿ ಮಕ್ಕಳ ಟಿಫಿನ್ಗೆ ಏನು ಮಾಡ್ಬೇಕು ಅನ್ನೋದು ಒಂದು ದೊಡ್ಡ ತಲೆನೋವು ಆಗಿಬಿಟ್ಟಿತ್ತು ರೀ ನನಗೆ. ಯಾಕಂದ್ರೆ ಹಿಂದಿನ ದಿನಾನ ಇದ್ರ ಬಗ್ಗೆ ಯೋಚನೆ ಮಾಡಿ ಮಲ್ಕೊಂಡಿದ್ರೆ ಮಾರನೇ ದಿನ ಕೆಲಸ ಮಾಡೋಕ್ಕೆ ಈಸಿ ಆಗಿಬಿಡ್ತೈತೆ ರೀ. ಎಲ್ಲ ತಾಯಂದಿರು ಇದೊಂದು ದೊಡ್ಡ ಟಾಸ್ಕ್ ಇದ್ದಂಗೆ ನೋಡ್ರಿ. ಯಾಕಂದ್ರೆ ಮಕ್ಳಿಗೆ ಏನು ಇಷ್ಟಪಡ್ತಾರಲ್ಲ ಅದನ್ನು ಮಾಡಿ ಅವ್ರ ಟಿಫಿನ್ ಬಾಕ್ಸಿಗೆ ಹಾಕಿ ಅವ್ರನ್ನ ಕಳಿಸ್ಬಿಟ್ರಂತೂ ಆ ಟಾಸ್ಕ್ ಮುಗ್ದಂಗೆ ನೋಡ್ರಿ.
ಹಿಂದಿನ ದಿನಾನ ನೈಟ್ ಬೆಳಿಗ್ಗೆ ಏನು ಟಿಫಿನ್ ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರೆ ಮಾರನೇ ದಿನ ಏನೂ ಚಿಂತೆ ಇರೋದಿಲ್ಲ ನೋಡಿರಿ. ಯಾಕಂದ್ರೆ ಬೇಗ ಬೇಗ ಕೆಲಸ ಮಾಡ್ಬೋದು, ಹಾಗೆ ಟಿಫಿನ್ ರೆಡಿ ಮಾಡ್ಬೋದು. ಇಲ್ಲ ಅಂದ್ರೆ ಗೊತ್ತಲ್ರಿ, ಬೆಳಿಗ್ಗೆ ಎದ್ದಾಗಿಂದ ಸಾಯಂಕಾಲದವರೆಗೂ ಕೆಲಸನ ಆಗಿಬಿಡ್ತೈತಿ.
ದಿನಾ ಬೆಳಗ್ಗೆ ಒಂದೇ ಥರ ಅಂತೂ ತಿಂಡಿ ಮಾಡೋಕ್ಕಾಗಲ್ಲ ರೀ, ದಿನಾ ಬ್ಯಾರೆ ಬೇರೆನೇ ಬೇಕು. ಬ್ಯಾರೆ ಬೇರೆ ತಿಂಡಿನ ಏನು ಮಾಡಬೇಕು ಅನ್ನೋದು ಒಂದು ದಿನ ಯೋಚನೆ ಆಗಿಬಿಡ್ತೈತಿ. ಈ ದಿನ ಮಾಡಿದ ತಿಂಡಿನ ಮತ್ತು ಮುಂದಿನ ವಾರ ಇದೇ ದಿನಾನ ಮಾಡ್ಬೇಕು ರೀ, ಇಲ್ಲ ನಡು ಮತ್ತು ಮಾಡುವಂಗಿಲ್ಲ ರೀ. ಯಾಕಂದ್ರೆ ಇದು ಮೊನ್ನೆ ಮಾಡಿದ್ದೀಯಲ್ಲ ಮತ್ತು ಇದು ಮಾಡ್ತಿ ಅಂಥೇಳಿ ನಿಂತು ಬಿಡ್ತಾರೆ ರೀ. ಎಲ್ಲರೂ ಮನ್ಯಾಗೂ ಹಿಂಗೆ ಅಂತಾರೇನು ರೀ? ಕಮೆಂಟ್ ಮಾಡಿ ತಿಳಿಸ್ರಿ. ನನಗಂತೂ ಇವತ್ತು ಅದನ್ನು ನಾಷ್ಟಾದ ದೊಡ್ಡ ತಲೆನೋವು ಆಗಿಬಿಟ್ಟಿತ್ತು. ಮೊನ್ನೆ ಕಟ್ ಮಾಡಿಟ್ಟಿದ್ದ ಚೌಳಿಕಾಯಿ ಇವತ್ತು ಫ್ರಿಜ್ನಾಗ ಸಿಕ್ಬಿಡ್ತು ರೀ. ಅದೊಂದು ಖುಷಿ ಆಯಿತು. ಯಾಕಂದ್ರೆ ಚೌಳಿಕಾಯಿ ಪಲ್ಯ ಚಪಾತಿ ಅಂದ್ರೆ ಇಬ್ಬರು ಮಕ್ಕಳಿಗೂ ಇಷ್ಟ. ಹಾಗಾಗಿ ಇದನ್ನ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿದೆ. ಇವಾಗ ಅದೇ ಪಲ್ಯ ಮಾಡತ್ತೇನೆ ನೋಡಿರಿ. ಸ್ಪೆಷಲ್ಲಾಗಿ ಅಂದ್ರೆ ಬೇರೆ ಬೇರೆ ಏನಾರು ಮಸಾಲೆ ಹಾಕಂತೂ ಮಾಡಿಲ್ಲ ರೀ. ನಾರ್ಮಲ್ ಎಲ್ಲರೂ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡೀನಿ. ಎಕ್ಸ್ಟ್ರಾ ಅಂದ್ರೆ ನಾನು ಬೆಳ್ಳುಳ್ಳಿ ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ ಅದಕ್ಕೆ. ಎಲ್ಲರೂ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಹಾಕ್ರೂ ಹಾಕ್ಬೋದು. ಆದ್ರೆ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀನಿ ರೀ. ಯಾಕಂದ್ರೆ ನನ್ನ ಮಕ್ಳಿಗೆ ಸ್ವಲ್ಪ ಈ ಚೌಳಿಕಾಯಿ ಪಲ್ಯ ಒಂದು ಸ್ವಲ್ಪ ಸ್ವೀಟ್ ಇದ್ದರೆ ಚಪಾತಿ ಜೊತೆ ತಿನ್ನೋಕೆ ಚಲೋ ಅನ್ನಿಸ್ತೈತೆ ಅಂಥೇಳಿ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ತೀನಿ ನಾ ಯಾವಾಗಲೂ ಚೌಳಿಕಾಯಿ ಪಲ್ಯ ಮಾಡಿದಾಗ. ನಂತರ ಕೊನೆಗೆ ಇದಕ್ಕೆ ಶೇಂಗಾ ಪುಡಿ ಮತ್ತು ಬಿಳಿ ಎಳ್ಳು ಎಳ್ಳಿನ ಪುಡಿ ಹಾಕ್ತೀನಿ. ಅದೊಂಥರ ಟೇಸ್ಟ್ ಬರ್ತೈತೆ ರೀ ಪಲ್ಯಕ್ಕೆ.
ಮಕ್ಕಳಿಗೆ ಎಷ್ಟು ಬೇಕು ಮತ್ತು ನಮಗೆ ಬೆಳಗಿನ ನಾಷ್ಟಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟೇ ಮಾಡ್ತೀನಿ ರೀ ಇವಾಗ. ಯಾಕಂದ್ರೆ ಮತ್ತು ಆರಿದ್ವು ಅಂದ್ರೆ ಆಮೇಲೆ ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಮಧ್ಯಾಹ್ನ ಮತ್ತು ಬೇರೆ ಬಿಸಿವ ಮಾಡ್ಕೊಂಡು ಬಿಡೋದು. ಅವಾಗ ಹಿಟ್ಟು ಕಲಸುವಾಗ ಮಧ್ಯಾಹ್ನಕ್ಕೂ ಆಗುವಷ್ಟು ಕಲಸೇ ಬಿಟ್ಟಿರ್ತೀನಿ ರೀ. ಮತ್ತು ಈಗ ನಾಷ್ಟಾಕ್ಕೆ ಅಷ್ಟು ಮಾಡಿಕೊಂಡು ಉಳ್ದಿದ್ದ ಹಿಟ್ಟನ್ನ ಹಂಗೆ ಒಂದು ಬಾಕ್ಸ್ನಾಗ ತೆಗೆದಿಟ್ಟು ಮತ್ತು ಮಧ್ಯಾಹ್ನ ಊಟ ಮಾಡುವಾಗ ಬಿಸಿದು ಮಾಡ್ಕೊಂಡು ಉಣ್ಬೋದಲ್ರಿ. ಇಲ್ಲಿ ನೋಡ್ರಿ, ಗಿಡದಾಗ ದಾಸವಾಳ ಎಷ್ಟು ಚಂದ ಆಗೈತಲ್ಲ, ಹಂಗೆ ನೋಡ್ಕೋತ ನಿಂದಿರ್ಬೇಕು ಅನಿಸ್ತೈತಿ. ಇದು ನೋಡ್ರಿ ಅರೇಕಾ ಗಿಡ, ಇದಕ್ಕೆಷ್ಟು ಬೀಜ ಬಿಟ್ಟಿದಾವ.
ಓಕೆ, ನಾ ಇಲ್ಲೇ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ಎಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡ್ರಿ. Thank you.